Hi friends, welcome to my channel. ನಾನು ನಿಮ್ಮ Ashwini shreenath. ಎಲ್ಲರಿಗೂ ರಾಮನವಮಿಯ ಶುಭಾಶಯಗಳು. ನಮ್ಮೂರಲ್ಲಿ ಇವತ್ತು ರಾಮ ಮಂದಿರದಲ್ಲಿ ರಾಮನವಮಿಯನ್ನು ಆಚರಿಸ್ತಾ ಇದ್ದೀವಿ. ಈಗಾಗಲೇ ನಾನು ರಾಮ ಮಂದಿರದ ಬಗ್ಗೆ ತುಂಬ ವೀಡಿಯೋಗಳನ್ನ ಮಾಡಿದ್ದೀನಿ. ಆ ವಿಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ ನಮ್ಮೂರಲ್ಲಿ ಇದ್ದ ರಾಮ ಮಂದಿರವನ್ನು ಪುನರುಜ್ಜೀವನ ಮಾಡಿದ್ದಾರೆ ಅಂಥೇಳಿ. ಅವಾಗೆಲ್ಲ ಹಳೇದಾಗಿತ್ತು ಬಾಗಿಲು, ಇವಾಗ ಇದು ಹೊಸ ಬಾಗಿಲು ಮಾಡಿಸಿದ್ದಾರೆ ನೋಡಿ. ಒಂದು ಕಡೆ ಹನುಮಂತನ ಚಿತ್ರ, ಇನ್ನೊಂದು ಕಡೆ ರಾಮನ ಚಿತ್ರ ಬಿಡಿಸಿದ್ದಾರೆ. ಇವತ್ತು ರಾಮನವಮಿ ಪ್ರಯುಕ್ತ ಇಲ್ಲಿ ಸಾಮೂಹಿಕ ಸತ್ಯನಾರಾಯಣ ಪೂಜೆ, ಹೋಮ ಮತ್ತು ರಾಮನ ಪೂಜೆ ಇತ್ತು. ಊರಿನ ಜನ ಎಲ್ಲ ಸೇರಿಕೊಂಡು ಮಾಡಿರ್ತಕ್ಕಂಥ ಪೂಜೆ ಇದು. ನಮ್ಮ ರಾಮ ಮಂದಿರದಲ್ಲಿ ರಾಮನ ವಿಗ್ರಹ ಇಲ್ಲ, ಇದೇ ಫೋಟೋ ಇಟ್ಬಿಟ್ಟು ಪೂಜೆ ಮಾಡೋದು ನಾವು. ಇದೇ ಫೋಟೋನ ಇಟ್ಕೊಂಡ್ಬಿಟ್ಟು ಪಲ್ಲಕ್ಕಿ ಕೂಡ ಹೊರಡುತ್ತೆ. ಪೂಜೆ ಕೂಡ ತುಂಬ ಜೋರಾಗೇ ಇತ್ತು. ಎಲ್ಲ ಪೂಜೆ ಮಾಡಿರೋ ಎಲ್ಲ ವಿಡಿಯೋನೂ ನನಗೆ ತೆಗಿಯೋಕ್ಕೆ ಆಗಿಲ್ಲ. ಪೂಜೆ ಸ್ಟಾರ್ಟ್ ಆಯಿತು. ಪೂಜೆ ಎಲ್ಲ ಮುಗಿಸಿ ಆದ ನಂತರ ಪ್ರಸಾದ ಕೂಡ ಇತ್ತು, ಊಟ ಎಲ್ಲ ಆದಮೇಲೆ ನಾವೆಲ್ಲ ಮನೆಗೆ ಬಂದ್ವಿ. ಒಂದು 2 ಗಂಟೆ ಅನ್ನೋಷ್ಟೊತ್ತಿಗೆ ಪೂಜೆ ಎಲ್ಲ ಮುಗೀತು. ನಂತರ ಪಲ್ಲಕ್ಕಿನ ಹೊರಡ್ಸೋದಕ್ಕೆ ಎಲ್ಲ ರೆಡಿ ಮಾಡ್ತಾರೆ. ಸೊ ಅದಕ್ಕೆ ಹೂವಿಂದ ಅಲಂಕಾರ ಮಾಡಿ, ಆಮೇಲೆ ಕೆಲವೊಂದೊಂದು ಪ್ರೊಸೀಜರ್ ಇರುತ್ತಲ್ಲ ಪಲ್ಲಕ್ಕಿ ಹೊರಡ್ಸೋದಕ್ಕೆ, ಸೊ ಅವ್ರು ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾರೆ. 2 ಗಂಟೆಯಿಂದ 4 ಗಂಟೆ ತನಕ ರೆಡಿ ಮಾಡಿಕೊಂಡು 4 ಗಂಟೆಗೆ ಮತ್ತೆ ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಸೊ ನಾವು ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದು ಪಲ್ಲಕ್ಕಿ ಹೊತ್ಕೊಬರ್ತಾರಲ್ಲ, ಸೊ ಆ ದಾರಿನಲ್ಲೆಲ್ಲ ನಾವು ನೀರು ಹಾಕಿ ಶುದ್ಧ ಮಾಡಿ ಅಥವಾ ಸಗಣಿನ ಸಾರಿಸಿ ಶುದ್ಧ ಮಾಡಿ ಅಲ್ಲಿ ರಂಗೋಲಿಯನ್ನು ಹಾಕ್ತೀವಿ ನಾವು. ಪ್ರತಿಯೊಂದು ಮನೆ ಎದುರುಗಡೆನೂ ರಂಗೋಲಿಗಳಿರುತ್ತೆ ನೋಡಿ. ಈ ಥರ ತೊಳೆದು ಬಿಟ್ಟು ಮನೆ ಮುಂದೆ ಟಾರ್ ರೋಡ್ ಇರೋದ್ರಿಂದ ಈ ಥರ ನೀರು ಹಾಕಿ ಕ್ಲೀನ್ ಮಾಡ್ತಾರೆ. ಮುಂಚೆ ಟಾರ್ ಹಾಕೋಕ್ಕಿಂತ ಮುಂಚೆ ಮಣ್ಣಿತ್ತು, ಅವಾಗ ಸಗಣಿಯಿಂದ ಕ್ಲೀನ್ ಮಾಡ್ತಾಯಿದ್ರು. ಎಲ್ಲ ಮನೆ ಮುಂದೆನೂ ವೆರೈಟಿ ವೆರೈಟಿ ರಂಗೋಲೀಸ್ ಹಾಕಿರ್ತಾರೆ, ನೋಡೋದಕ್ಕೆ ಅದೇ ಚಂದ. ಸೊ ರಾಮನ ಪಲ್ಲಕ್ಕಿಗೋಸ್ಕರ ನಾವೆಲ್ಲ ರಂಗೋಲಿ ಹಾಕ್ಕೊಂಡು ಕಾಯ್ತಾ ಇದ್ವಿ. ಆಮೇಲೆ 4 ಗಂಟೆ ಅಷ್ಟೊತ್ತಿಗೆ ಪಲ್ಲಕ್ಕಿ ಕೂಡ ರೆಡಿ ಮಾಡಿದ್ರು ನೋಡಿ. ರೆಡಿ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಕಟ್ಟಿ, ತುಂಬ ಅಂದರೆ ತುಂಬ ಖುಷಿ ಆಗಲಿ ಅಥವಾ ತುಂಬ ಸಿಟ್ಟು ಬರಲಿ, ತುಂಬ ಬೇಜಾರಾಗಿ ಅಂಥ ವಿಷಯಗಳೇನಾದರೂ ಇದ್ದರೆ ರಾಮನ ಪಲ್ಲಕ್ಕಿ ತುಂಬ ಅಂದರೆ ತುಂಬ ಜೋರಾಗಿ ಸುತ್ತತ್ತೆ, ಓಡತ್ತೆ, ಎಲ್ಲ ಆಗುತ್ತೆ. ಸೊ ಆವಾಗ ಎಲ್ಲ ಪಲ್ಲಕ್ಕಿ ಬೀಳಬಾರ್ದಲ್ಲ, ಸೊ ಹಂಗಾಗಿ ತುಂಬ ಕೇರ್ಫುಲ್ಲಾಗಿ ತುಂಬ ಜವಾಬ್ದಾರಿಯಿಂದ ಆ ಪಲ್ಲಕ್ಕಿನ ರೆಡಿ ಮಾಡಬೇಕು. ಇದು ಹಾರ ಏನಪ್ಪ ಅಂತಂದರೆ, ನಾವು ಹೆಣ್ಣು ಮಗು ಹುಟ್ಟಿದ್ರೆ ನಾವು ಹೂವಿನ ಪೂಜೆ ಅಥವಾ ಹೂವಿನ ಪಲ್ಲಕ್ಕಿಗೆ ಹೂವಿನ ಸೇವೆ ಕೊಡ್ತೀವಿ ಅಂತ ಹೇಳ್ಕೊಂಡಿದ್ವಿ ಇವಳಿಗೋಸ್ಕರನೇ. ಅದಕ್ಕೆ ಒಂದು ದೊಡ್ಡ ಹಾರ ತೊಗೊಬಂದಿದ್ರು ನಮ್ಮ ಯಜಮಾನ್ರು. ಸೊ ಅದನ್ನೆಲ್ಲ ಹಾಕಿ ನಂತರ ಪಲ್ಲಕ್ಕಿನ ದೇವಸ್ಥಾನದಿಂದ ಹೊರಡಿಸಿದ್ರು. ಪಲ್ಲಕ್ಕಿ ಹೊರಡಬೇಕು ಅಂದರೆ ವಾದ್ಯ ಬೇಕೇ ಬೇಕು.
ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಪಲ್ಲಕ್ಕಿ ಯಾವ ಥರ ರೌಂಡ್ ಹೊಡಿತಾ ಇದೆ, ಯಾವ ಥರ ಹೋಗ್ತಾ ಇದೆ, ಯಾವ ಥರ ಬರ್ತಾ ಇದೆ. ಇದೆಲ್ಲ ನೀವು ಅನ್ಕೋಬೋದು ಇದನ್ನು ಹೊತ್ಕೊಂಡಿರೋರು ಆ ಥರ ತಿರ್ಸ್ತಾ ಇದ್ದಾರೆ ಅಂತ. ಇಲ್ಲ, ಹೊತ್ಕೊಂಡಿರೋರು ಜಸ್ಟ್ ಹೊತ್ಕೊಂಡಿದ್ದಾರೆ ಅಷ್ಟೇ. ಪ್ರತಿಯೊಂದು ಹೆಜ್ಜೆ ಕೂಡ ರಾಮನ ಆಜ್ಞೆಯಂತೆ ನಡೀತಾ ಇರೋದು ಇಲ್ಲಿ. ಈ ಊರಿನ ವಿಶೇಷನೇ ಅದು. ನೀವು ನಂಬ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ, ಬಟ್ ನಾನಂತೂ ಫಸ್ಟು ಇಲ್ಲಿ ಈ ಊರಿಗೆ ಬಂದಾಗ ನಾನು ಇದನ್ನೆಲ್ಲ ನೋಡಿರೋದು ಇಲ್ಲೇ ಮೊದಲು. ಸೊ ನನಗೆ ಫುಲ್ ಆಶ್ಚರ್ಯ ಆಗೋಗಿತ್ತು. ಬಟ್ ಇದು ತುಂಬಾ ನಿಜ. ಊರವ್ರು ಎಲ್ಲರೂ ನಂಬ್ತಾರೆ. ಊರೊಬ್ಬರು ಪ್ರತಿಯೊಬ್ಬರು ಕಷ್ಟಕ್ಕೂ ಪರಿಹಾರ ಸಿಗತ್ತೆ ಇಲ್ಲಿ. ತುಂಬ ಪ್ರಾಬ್ಲಮ್ ಇರಲಿ ಈ ಥರ ತುಂಬ ಸುತ್ತುತ್ತೆ. ಸೊ ಯಾರು ಒಬ್ಬರು ಪ್ರಾಬ್ಲಮ್ನ ಏನು ಅಂತ ಹೇಳಿದಾಗ ಅದಕ್ಕೊಂದು ಪರಿಹಾರ ಕೊಡುತ್ತೆ. ಸೊ ಎಲ್ಲರ ಮನೆಗೂ ಹೋಗಿ ಇದು ದರ್ಶನ ಕೊಡುತ್ತೆ. ಸೊ ನಮ್ಮ ಮನೆಗೂ ಕೂಡ ಬರುತ್ತೆ ಅಂತ ನಾವು ಕಾಯ್ತಾ ಇದ್ವಿ. ಬಟ್ ಅದಕ್ಕೆ ಎಲ್ಲಿ ಮನಸ್ಸಾಗುತ್ತೋ ಅಲ್ಲಿ ಫಸ್ಟ್ ಹೋಗಿ ಬರುತ್ತೆ. ಸೊ ಇವತ್ತು ನೋಡಿ, ಇದಿಲ್ಲಿ ಈ ಪ್ಲೇಸಲ್ಲಿ ನಾವು ಬೆಳಗ್ಗೆ ಬೆಳಕಿರುವಾಗ ಹೋಗ್ತಿದ್ವಿ ಯಾವಾಗಲೂ, ಬಟ್ ಈ ಸರಿ ತುಂಬ ಲೇಟ್ ಆಯಿತು. ಸೊ ಅದು ಬೇರೆ ಕಡೆ ಹೋಯಿತು. ನಮ್ಮೂರಲ್ಲಿ ಒಂದು 200 ಮನೆಗಳಿದ್ದಾವೆ. ಸೊ ಆ ಕಡೆ ಹೋಯಿತು. ಹಾಗಾಗಿ ನಾವು ಅದು ಬರೋ ತನಕ ವೆಯ್ಟ್ ಮಾಡ್ತಾಯಿದ್ವಿ. ಸೊ ರಾಮನವಮಿ ದಿನವೇ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದ್ದಿದ್ದರಿಂದ ನಾವು ಚಿಕ್ಕದಾಗಿ ಒಂದು ಸೆಲೆಬ್ರೇಷನ್ ಮಾಡ್ಕೊಂಡ್ವಿ. ನಮಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಅದೇ ನಾವು ಈ ದೇವಸ್ಥಾನದ ಹತ್ರ ಹೋಗಿದ್ವಿ. ಮನೇಲಿ ನಂದು ಅಣ್ಣ ಮತ್ತು ಅತ್ತಿಗೆ ನಮಗೆ ಗೊತ್ತಿಲ್ಲದಂಗೆ ಚಿಕ್ಕದಾಗಿ ಒಂದು ಕೇಕ್ ತೊಗೊಂಡು ಬಂದಿದ್ದರು. ಸೊ ಕಟ್ ಮಾಡಿದ್ವಿ. ಕಟ್ ಮಾಡಿ ಮನೆಯವ್ರಿಗೆಲ್ಲ ತಿನ್ನಿಸಿದ್ವಿ. ಅದನ್ನೇ ತಿಂದ್ವಿ ನಾವು. ಹೆವಿಯಾಗಿ ಯಾವಾಗಲೂ ಪಾರ್ಟಿ ಮಾಡ್ಕೊಂಡಿಲ್ಲ. ಸೊ ಸಿಂಪಲಾಗಿ. ಆ್ಯಂಡ್ ಇವತ್ತು ರಾಮನವಮಿ ಇರೋದ್ರಿಂದ ನಾವು ಈ ಸೆಲೆಬ್ರೇಷನ್ ಕೂಡ ಮಾಡ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ನಮಗೆ ಸರ್ಪ್ರೈಸ್ ಆಗಿ ಅವ್ರು ತರಿಸಿದ್ರು. So thank you so much ಅಣ್ಣ ಆ್ಯಂಡ್ ಅತ್ತಿಗೆ.
ರಾಮಂಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ವಿ ನಾವು. ರಾತ್ರಿ ಪೂರ್ತಿ ವೆಯ್ಟ್ ಮಾಡಿದ್ದೀವಿ. ಅದ್ರ ಮಧ್ಯೆ ಈ ಸೆಲೆಬ್ರೇಷನ್ ಇದ್ದಿದ್ದರಿಂದ ಸ್ವಲ್ಪ ಟೈಮ್ ಹೋಯಿತು. ನಮ್ಮದು ಮದುವೆ ಆಗಿ 5 ವರ್ಷ ಕಂಪ್ಲೀಟ್ ಆಯಿತು. ಇನ್ನು ಇದೇ ಥರ ವೆಡ್ಡಿಂಗ್ ಆ್ಯನಿವರ್ಸರಿಗಳನ್ನ ಆಚರಿಸ್ಕೋತಾ ಇರಲಿ ಅಂಥೇಳಿ ಆಶೀರ್ವಾದ ಮಾಡಿ ಎಲ್ಲರೂ. ನೋಡಿ, ರಾತ್ರಿ ಆಗಿದೆ, ಎಲ್ಲರೂ ನೆಂಟರೆಲ್ಲ ಬಂದಿದ್ದರು ನಮ್ಮ ಮನೆಗೆ. ಸೊ ಎಲ್ಲರ ಜೊತೆನೂ ಸೆಲೆಬ್ರೇಷನ್ ಮಾಡ್ಕೋತಾ ಇದ್ವಿ. ರಾತ್ರಿ 2 ಗಂಟೆ ಅಷ್ಟೊತ್ತಿಗೆ ನಮ್ಮ ಮನೆಗೆ ರಾಮನ ಪಲ್ಲಕ್ಕಿ ಬಂತು. ಈ ಪಲ್ಲಕ್ಕಿ ಹೊತ್ಕೊಂಡಿರೋರಿಗೆ ನಾವು ಪಾದ ತೊಳಿಬೇಕು. ಮತ್ತು ಪೂಜೆಗೆ ಹಣ್ಣು ಕಾಯಿ ದೀಪ ಎಲ್ಲ ಇಟ್ಕೊಂಡಿದ್ವಿ. ಬಟ್ ಅದು ಬರೋ ಫೋರ್ಸ್ಗೆ ನಾವು ಕಾಲು ತೊಳೆಯೋದಕ್ಕೆಲ್ಲ ಆಗೋದೇ ಇಲ್ಲ, ಅಷ್ಟು ಫಾಸ್ಟಲ್ಲಿ ಬರುತ್ತೆ. ಸೊ ಶಾಸ್ತ್ರ ಮಾಡಲೇಬೇಕಲ್ಲ, ಸೊ ಇದು ಮಾಡಿಬಿಟ್ಟು ನಂತರ ರಂಗೋಲಿ ಹಾಕಿ ಅದ್ರ ಮೇಲೆ ಒಂದು ಚಾಪೆ ಹಾಕಿಬಿಟ್ಟು ಅದ್ರ ಮೇಲೆ ಅಕ್ಷತೆನ ಅಕ್ಕಿನ ಹಾಕ್ಬಿಟ್ಟು ಇಡ್ತೀವಿ. ಸೊ ಬಂದ ತಕ್ಷಣ ಮನೆಯವರೆಲ್ಲರೂ ಅದಕ್ಕೆ ಪಾಲ್ಕಿಗೆ ಮುಟ್ಬಿಟ್ಟು ನಮಸ್ಕಾರ ಮಾಡ್ಕೋಬೇಕು. ಮನೆಗೀಗ ನೆಂಟರು ಬಂದರೆ ಬನ್ನಿ ಅಂತ ಕರಿತೀವಲ್ಲ, ಆ ಥರ ಅದು ಮನೆಗೆ ಬಂದ ತಕ್ಷಣ ನಾವು ಪಾಲಿಕೆ ಮುಟ್ಟಿ ನಮಸ್ಕಾರ ಮಾಡ್ಕೋಬೇಕು. ಆಮೇಲೆ ಅದನ್ನು ಕೆಳಗಡೆ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ನಮ್ಮ ಮನೇಲಿ ಏನಾದರೂ ಸಮಸ್ಯೆ ಇದ್ದರೆ ಅಥವಾ ಏನೋ ಒಂದು ಏನೇ ಇರಲಿ, ಖುಷಿ ವಿಷಯ ಆಗಿರಲಿ ದುಃಖದ ವಿಷಯ ಆಗಿರಲಿ, ಏನೇ ಇದ್ರೂ ನಾವು ಈ ಸಮಯದಲ್ಲಿ ಹೇಳ್ಕೋಬೋದು. ಸೊ ಅದಕ್ಕೊಂದು ಪರಿಹಾರ ಕೊಟ್ಬಿಟ್ಟೆ ಹೋಗುತ್ತೆ ದೇವರು. ಸೊ ಅಷ್ಟು ಶಕ್ತಿ ಇರುವಂಥ ದೇವರು. ಯಾವ ಸಮಸ್ಯೆನೂ ಪರಿಹರ್ಸೋಕ್ಕಾಗಲ್ಲ ಅನ್ನೋದಿಲ್ಲ. ಮನೆ ಕಟ್ಟೋದಕ್ಕೆ ಜಾಗ ಆಗಿರಲಿ, ಅಥವಾ ಬೋರ್ವೆಲ್ ತೆಗ್ಸೋದಕ್ಕೆ ಬೋರ್ವೆಲ್ ಪಾಯಿಂಟ್ ಆಗಿರಲಿ, ಅಥವಾ ಏನೊಂದು ಒಳ್ಳೆ ಕಾರ್ಯ ಮಾಡೋದಕ್ಕೆ ಕೂಡ ಜಾಗ ನೋಡಬೇಕು ಅಂದರೆ ಅದನ್ನು ಕೂಡ ತೋರಿಸ್ಕೊಡುತ್ತೆ. ಇಲ್ಲಿ ತನಕ ತೋರಿಸ್ಕೊಟ್ಟಿರೋದು ಯಾವುದು ಕೂಡ ಫೇಲ್ಯೂರ್ ಆಗಿಲ್ಲ. ಪ್ರತಿಯೊಬ್ಬರು ಕೂಡ ಈ ರಾಮನ ಆಣತಿ ಅಂತಲೇ ನಡೀತಾರೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಈ ದೇವರು ನಮ್ಮೂರಲ್ಲಿ ಇಷ್ಟು ಶಕ್ತಿಯುತವಾಗಿ ಇರೋದು ನಮ್ಮ ಪಾಲಿನ ಅದೃಷ್ಟ ಅಂತಲೇ ಹೇಳ್ಬೋದು. ಇಲ್ಲಿ ಬರ್ತಾನೆ 2 ಗಂಟೆ ಆಗಿತ್ತು. ಇನ್ನೂ ಅರ್ಧ ಊರು ಕೂಡ ಮುಗ್ದಿಲ್ಲ, ಇನ್ನೂ ತುಂಬ ಒಂದು 100 ಮನೆಗಳಿಗಿಂತ ಜಾಸ್ತಿ ಇದೆ. ಸೊ ರಾಮನ ಪಲ್ಲಕ್ಕಿ ಮತ್ತೆ ರಾಮ ಮಂದಿರಕ್ಕೆ ಬಂದು ಸೇರೋದು ಮೋಸ್ಟ್ಲಿ ನಾಳೆ ಮಧ್ಯಾಹ್ನ ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಸೊ ಎಲ್ಲರೂ ನಮಸ್ಕಾರ ಪೂಜೆ ಮಾಡಿ ಎಲ್ಲರೂ ನಮಸ್ಕಾರ ಮಾಡ್ಕೊಂಡ್ಮೇಲೆ ಎಲ್ಲರಿಗೂ ಆಶೀರ್ವಾದ ಮಾಡಿಬಿಟ್ಟು, ಸೊ ನಾನು ನಿಮ್ಮ ಮನೇನ ಕಾಯ್ತೀನಿ ಅಥವಾ ನನ್ನ ಕೃಪೆ ಯಾವಾಗಲೂ ನಿಮ್ಮ ಮನೇಲಿ ಇದೆ ಅನ್ನೋ ರೀತಿಯಲ್ಲಿ ಪಲ್ಲಕ್ಕಿನ ಮನೆಗೆ ಅದು ಟಚ್ ಮಾಡಿ ಹೋಗುತ್ತೆ. ಸೊ ಆ ಮೂಮೆಂಟ್ ತುಂಬ ತುಂಬ ಒಂದು ಸ್ಪೆಷಲ್ ಮೂಮೆಂಟ್ ಅಂತ ಹೇಳ್ಬೋದು. ರಾತ್ರಿ ಆಗಿದ್ದರಿಂದ ಬರೀ ಗಂಡಸರಿದ್ದಾರೆ, ಹಗಲಾಗಿದ್ದರೆ ತುಂಬ ಹೆಣ್ಮಕ್ಳು ಕೂಡ ಇರ್ತಿದ್ರು, ತುಂಬ ಜನ ಇರ್ತಿದ್ರು, ನೋಡೋದಕ್ಕೆ ತುಂಬ ಖುಷಿ ಆಗೋದು. ಬಟ್ ಈ ಸರಿ ರಾತ್ರಿ ಆಗಿಬಿಡ್ತು. ನಾನು ಇದೇ ಹೇಳಿದ್ದು ನೋಡಿ, ಎಲ್ಲರ ಹತ್ರ ನಮಸ್ಕಾರ ಮಾಡಿಸ್ಕೊಂಡು ನಂತರ ಅದು ಹೋಗಿ ಗೋಡೆನ ಟಚ್ ಮಾಡಿಬಿಟ್ಟು ಬರುತ್ತೆ. ಇದನ್ನೇ ಹೇಳಿದ್ದು ನಾನು, ನಿಮ್ಮ ಮನೆಗೆ ಯಾವಾಗಲೂ ರಕ್ಷಣೆ ಆಗಿರ್ತೀನಿ ಅನ್ನೋ ಅಂತ ಒಂದು ಅಭಯ ಕೊಡ್ತಾ ಇದ್ದಾರೆ ರಾಮ. ಸೊ ಇದಾದ ತಕ್ಷಣ ಹೊರಡ್ತು, ಬೇರೆಯವ್ರ ಮನೆಗೆಲ್ಲ ಹೊರಡ್ತು. ಅದೇ ಹೇಳಿದ್ನಲ್ಲ, ಇನ್ನು ಅರ್ಧ ಊರು ಕೂಡ ಮುಗ್ದಿಲ್ಲ. I think ನಾಳೆ ಬೆಳಿಗ್ಗೆ, ಇಲ್ಲ ನಾಳೆ ಮಧ್ಯಾಹ್ನ 12 ಗಂಟೆ ಇಲ್ಲ 1 ಗಂಟೆಗೆ ಬರ್ಬೋದು ಅಂತ ನಾವು ಅಂದ್ಕೊಂಡಿದ್ವಿ. ಸೊ ಬಂದಾಗ ಕೂಡ ಅದಕ್ಕೆ ಓಕ್ಲಿ ಎಲ್ಲ ಮಾಡಿ ಒಳಗಡೆ ದಾಟಿಸ್ಕೋಬೇಕು. ಆವಾಗಲೂ ಸುಮಾರು ಪೂಜೆಗಳಿದ್ದಾವೆ. ಸೊ ಹಣ್ಣು ಕಾಯಿ ಎಲ್ಲ ಮಾಡಿಕೊಟ್ಟು ದೀಪ ಹಚ್ಚಿಸಿ, ರಾಮನ ಮಂಟಪದೊಳಗಡೆ ಒಂದು ದೀಪ ಇರುತ್ತೆ, ಸೊ ಅದನ್ನೇ ಹತ್ತಿಸ್ಬಿಟ್ಟು ಕೊಟ್ಟು ಹೋಗ್ತಾರೆ. ನಾವು ಅದನ್ನ ನಂತರ ತೊಗೊಂಡು ಬಂದು ಮನೆ ಮುಂದೆ ಇಟ್ಟು ಪೂಜೆ ಮಾಡ್ತೀವಿ. ನೋಡಿ ಇದೇನೆ, ಅದನ್ನು ನಾವು ದೇವ್ರ ಮುಂದೆ ಇಲ್ಲ ಮನೆ ಹೊಸಲು ಮುಂದೆ ತುಳಸಿ ಹತ್ರ ಎಲ್ಲಾರು ಇಟ್ಟು ಪೂಜೆ ಮಾಡ್ಬೋದು. ನಂತರ ಹಾಗೆ ಸ್ವಲ್ಪ ಹೊತ್ತು ಟೈಮು ಹೊರಗಡೆನೆ ಕೂತ್ಕೊಂಡಿದ್ವಿ ನಾವು. ಇದೇ ರಾಮ ಮಂದಿರ ನಮ್ಮ ಮನೆಯಿಂದ ಹಂಗೆ ಕಾಣಿಸುತ್ತೆ ರಾತ್ರಿ. ಸೊ ಬೆಳಿಗ್ಗೆ 12 ಗಂಟೆಗೇನೋ ವಾಪಸ್ ಬಂತು ಪಲ್ಲಕ್ಕಿ ಇಡೀ ಊರಿಗೆ ಹೋಗ್ಬಿಟ್ಟು. ನಂತರ ಯಾರಾದರೂ ಏನಾದರೂ ಕೇಳಿಸ್ಕೊಳ್ಳೋಕ್ಕಿದ್ರೆ ಕೇಳಿಸ್ಕೊಬೋದು. ನೋಡಿ, ಆಗತ್ತೆ ಅನ್ನೋಗಿದ್ರೆ ಮುಂದೆ ಬರುತ್ತೆ, ಆಗಲ್ಲ ಅನ್ನೋಗಿದ್ರೆ ಹಿಂದೆ ಹೋಗುತ್ತೆ. ಎಲ್ಲ ಕೇಳಿಸಿ ಆದಮೇಲೆ ಅದಕ್ಕೆ ಓಕ್ಲಿನ ಮಾಡಿ ಚೆಲ್ಲಿ, ಸೊ ಅದನ್ನು ಮತ್ತೆ ರಾಮ ಮಂದಿರದೊಳಗಡೆ ತಂದಿಟ್ಟು ದಿನ ಯಥಾ ಪ್ರಕಾರ ಪೂಜೆ ಮಾಡ್ತಾರೆ. ಸೊ ಈ ಥರ ನಾವು ರಾಮನವಮಿನ ಆಚರಿಸಿದ್ವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.